ಹೊಟ್ಟೆ ತುಂಬ ಊಟ ಹಾಕ್ತಿದ್ದೀವಿ.
ರೈತರಿಂದ ಬೆಳೆ ವಿಮೆ ಪ್ರೀಮಿಯಂ ಕಟ್ಟಿಸಿಕೊಂಡು ಕಂಪನಿಗಳಿಗೆ ಜಮಾ ಮಾಡದೆ ವಂಚನೆ ಮಾಡಿರುವುದನ್ನು ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳದಿದ್ದರೆ ಪ್ರತಿಭಟನೆ ಮಾಡುವುದಾಗಿ ರೈತರ ಮುಖಂಡ ರೆಡ್ಡಿಹಳ್ಳಿ ವೀರಣ್ಣ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಈ ಭಿಕ್ಷೆಗೆ ಕೊಟ್ಟಂಗೆ 2000 ಕೊಟ್ಬಿಟ್ಟು ನಮ್ಮ ಸಿದ್ದರಾಮಣ್ಣ ಕೈ ತೊಳ್ಕೊಂಡ್ಬಿಟ್ರು. ಇನ್ನು ಉಳಿದ ದುಡ್ಡು ಎಲ್ಲಿ ಹೋಯ್ತು? 1 ಹೆಕ್ಟರ್ಗೆ 8,400 ರೂಪಾಯಿ ಅಂತ ಮಾಡಿದ್ರು, ಎಲ್ಲಿ ಹೋಯ್ತು? ಯಾಕೆ ಕೊಟ್ಟಿಲ್ಲ?
ನಗರದ ಸಂತೆ ಮೈದಾನದಲ್ಲಿ ಶನಿವಾರ ರೈತರ ಸಂಘ ಆಯೋಜಿಸಿದ್ದ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು.
ಹೋದ ವರ್ಷ ಕೂಡ ಇದೇ ಸೆಂಟ್ರಿನವರು, ಕಂಪ್ಯೂಟರ್ ಸೆಂಟ್ರಿನವರು ಭಾಳಷ್ಟು ಕಳಪೆ ಮಾಡಿ ಅದನ್ನು ನಾವು ಹೊರಗಾಕಿದ್ದೀವಿ.
ಕಳೆದ ಸಾಲಿನಲ್ಲಿ ರೈತರ ಬೆಳೆ ನಷ್ಟದಲ್ಲೂ ರೈತರ ಖಾತೆಗೆ ಜಮೆ ಮಾಡಿದರೆ ಅವರ ಸಂಬಂಧಿಕರ ಖಾತೆಗೆ ಹಣ ಹಾಕಿ ವಂಚನೆ ಮಾಡಿರುವುದು ಇನ್ನೂ ತನಿಖೆ ಹಂತದಲ್ಲಿರುವಾಗಲೇ ಮತ್ತೆ ಬೆಳೆ ವಿಮೆಯಲ್ಲಿ ಕಂಪ್ಯೂಟರ್ ಆಪರೇಟರ್ಗಳು ವಂಚನೆ ಮಾಡಿರುವುದು ಬೆಳಕಿಗೆ ಬಂದಿದ್ದು ಮತ್ತೆ ಇಂತಹ ಪ್ರಕರಣಗಳು ಮರುಕಳಿಸದಂತೆ ಅಧಿಕಾರಿಗಳು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ.
ಹೊರಗಾಕಿದಾಗ ಅದನ್ನೆಲ್ಲ ತನಿಖೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ತನಿಖೆ ನಡೀತಾ ಇದೆ. ಅದು ಕೂಡ ಇನ್ನೂ ಒಂದಿಷ್ಟು 3 ಜನನ ಸಸ್ಪೆಂಡಲ್ಲಿ ಇಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅದು ಯಾವ ಮಟ್ಟಕ್ಕಾಗಿತ್ತು ನಾವು ತಹಸೀಲ್ದಾರ್ನ ಮೀಟಿಂಗ್ ಕರೆದು ಕೇಳಬೇಕಾಗಿತ್ತೆ.
ಚಳ್ಳಕೆರೆ ತಾಲೂಕು ಬರಗಾಲ ಎಂದು ಸರ್ಕಾರ ಘೋಷಣೆ ಮಾಡಿದರೂ ಸಕಾಲಕ್ಕೆ ಮಳೆ ಬೆಳೆ ಇಲ್ಲದೆ ರೈತರು ಬಿತ್ತನೆ ಬೀಜ ಗೊಬ್ಬರ ಹಾಕಿದ ಬಂಡವಾಳ ಕೈ ಸೇರದೆ ಸಾಲದ ಸುಳಿಗೆ ಸಿಲುಕಿದ್ದರೂ ಸಹ ರೈತರ
ಆ ಕಾರಣ ಇವತ್ತು ಗೋಲ್ಮಾಲ್ ಆಗ್ತಾ ಇದೆ. ಇದನ್ನು ಕೂಡ ಇಲ್ಲಿ ಬಹಳಷ್ಟು ಗೋಲ್ಮಾಲ್ ಆಗ್ತಾ ಇದೆ. ಗೋಲ್ಮಾಲ್ ರೈತರಿಗೆ ಬರ್ತಕ್ಕಂಥ ಹಣವನ್ನು ಮೋಸ ಮಾಡಿ ಕಂಪ್ಯೂಟರ್ ಸೆಂಟರ್ನವರು ರೈತರ ಹಣನ ಸುಲಿಗೆ ಮಾಡ್ತಾ ಇದ್ದಾರೆ.
ಅವೈಜ್ಞಾನಿಕ ಬೆಳೆ ವಿಮೆಯಿಂದ ರೈತರು ತೊಗರಿ ಬೆಳೆ ವಿಮೆಯಿಂದ ವಂಚಿತರಾಗಿದ್ದು ಸೋಮಗುದ್ದು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬೆಳೆ ವಿಮೆ ಹಾಕದೇ ಇರುವುದು ಸೇರಿದಂತೆ ತಾಲೂಕಿನಲ್ಲಿ ಹಲವು ಗ್ರಾಮಗಳಿಗೆ ಬೆಳೆ ವಿಮೆ ತಾರತಮ್ಯದಿಂದ ರೈತರು ಬೆಳೆ ವಿಮೆ ವಂಚಿತರಾಗಿದ್ದು ಸರಿಪಡಿಸದಿದ್ದರೆ ಪ್ರತಿಭಟನೆ ಮಾಡಲಾಗುವುದು ಎಂದು ರೈತ ಸಂಘದ ಶ್ರೀಕಂಠಮೂರ್ತಿ, ಯರ್ರಿಸ್ವಾಮಿ, ಬಸವರಾಜ್ ಮತ್ತಿತರರು
ಗೊತ್ತಾಗಲ್ಲ ನಿಮಗೆ? ಏನು ಸರ್ಕಾರ ಮಾಡ್ತೀವಿ? ರೈತರು ಹೇಗಿದ್ದಾರೆ, ಹೆಂಗಿಲ್ಲ, ರೈತರು ಎಷ್ಟು ಜನ ಕಟ್ಟಿದ್ರು, ರೈತರು ಮಾಡಿದ್ರೆ ಎಷ್ಟು ಎಲ್ಲಿ ಮೋಸ ಆಗ್ತಿದೆ, ರೈತರಿಗೆ ಎಲ್ಲಿ ಅನ್ಯಾಯ ಆಗ್ತಿದೆ, ರೈತರು ಎಲ್ಲಿ ಶೋಷಣೆಗೆ ಒಳಗಾಗ್ತಾ ಇದ್ದಾರೆ ಅನ್ನೋದನ್ನ ಮನವರಿಕೆ ಬೇಡ ನಿಮಗೆ.
ರೀ ಯಜಮಾನ್ರೆ, ಹೋದ ಸರಿ ಬೆಳೆ ಪರಿಹಾರ ಮೋಸ ಮಾಡಿದರು, ಅವ್ರಿಗೆ ಯಾವುದೂ
ಎಚ್ಚರಿಕೆ ನೀಡಿದ್ದಾರೆ.
ಆದರೆ ಹೋದ ವರ್ಷ ಬೆಳೆ ನಷ್ಟ ಪರಿಹಾರ ಬಂತು.
ಶಿಕ್ಷೆ ಆಗಲಿಲ್ಲ.
ನಾವು ಏನು ಇವರು ಬೆಳೆ ನಷ್ಟ ಪರಿಹಾರ ಅಂದರೆ, ಬೆಳೆ ನಷ್ಟ ಪರಿಹಾರ ಅಂದರೆ ಪರಿಹಾರ ಅಂದರೆ ಗೊತ್ತಿಲ್ಲ ಸರ್ಕಾರಗಳಿಗೆ. ಪರಿಹಾರ ಅಂದರೆ ಏನು? ಭಿಕ್ಷೆ ಕೊಡೋದಾ? ರೈತ 10,000 ರೂಪಾಯಿ ಖರ್ಚು ಮಾಡಿದರೆ 5,000 ರೂಪಾಯಿ ಪರಿಹಾರ ಕೊಡಬೇಕು, ಅದು ಪರಿಹಾರ ಅನ್ಸ್ಕೊಳ್ಳುತ್ತೆ. ಇವ್ರು ಕೊಡತಕ್ಕಂಥ 1,000 2,000 ಭಿಕ್ಷೆ ಕೊಟ್ಟಂಗೆ ನಾವು ಭಿಕ್ಷುಕರಾಗ್ತೀವ? ನಾವು ಭಿಕ್ಷುಕರಲ್ಲ ಸ್ವಾಮಿ. ಇವತ್ತು 140 ಕೋಟಿ ಜನಸಂಖ್ಯೆಗೆ ತೃಪ್ತಿಯಾಗಿ ಊಟ.